ವೀಕ್ಷಕರೇ, ನೀವು ನೋಡ್ತಿರೋ V. A talks. ಇತರ ವಿಷಯ ಬಂದೇನಪ್ಪ ಅಂದರೆ, ಸೊ ಬಿಗ್ ಬಾಸ್ ಕಡೆಯಿಂದ ಒಂದು ಹೊಸ ಪ್ರೊಮೋ ಬಿಟ್ಟಿದ್ದಾರೆ. ಸೊ ಪ್ರೊಮೋ ಬಗ್ಗೆ ಪೂರ್ತಿಯಾದ ವಿವರಣೆ ಇರುತ್ತೆ, ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಅಪ್ಡೇಟ್ನ ಕೊಡ್ತಾನೆ ಇರ್ತೀನಿ. ನೀವೆಲ್ಲ ವಿಡಿಯೋ ನೋಡ್ತೀರಾ, ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಒನ್ ಕೆ ಸಬ್ಸ್ಕ್ರೈಬರ್ಸ್ ಹಾಕೋಕ್ಕೆ ನಾನು ಕೇವಲ ಮೂವತ್ತೆರಡು ಸಬ್ಸ್ಕ್ರೈಬರ್ಸ್ ಬೇಕಾಗಿದ್ರೆ, ಸೊ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಅವರು ಸಹ ಈ ಅಪ್ಡೇಟ್ ಬಗ್ಗೆ ತಿಳ್ಕೊಳ್ಳಿ ವೀಕ್ಷಕರೇ. ಸೊ ಒಂದು ಪ್ರೊಮೋ ಹಾಕ್ತೀನಿ, ನೋಡ್ಕೊ ಬನ್ನಿ. ಪ್ರೊಮೋ ಹೇಗಿದೆ ಅಂತ ಅದ್ರ ಬಗ್ಗೆ ಪೂರ್ತಿಯಾದ ವಿವರಣೆ ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ ವೀಕ್ಷಕರೇ. ಸೊ ಮೊದಲನೇದಾಗಿ ಏನಪ್ಪ ಆಗುತ್ತೆ ಅಂದರೆ, ಸೊ ನಿಮ್ಗೆ ಗೊತ್ತಿರ್ಬೋದು, ಸಂಡೇ ಎಪಿಸೋಡ್ ಮುಗಿದ ನಂತರ ಏನಪ್ಪ ಆಗುತ್ತೆ ಅಂದರೆ, ಗಿಲ್ಲಿ ಅವರು ಮನೆಯವ್ರಿಗೆಲ್ಲ ಹೇಳ್ತಾರೆ, ಕೆಲಸನ ಮಾಡ್ಬಿಟ್ಟು ಮನಿಕೊಳ್ಳಿ ಅಂತ ಹೇಳ್ತಾರೆ. ಆದರೆ ಅಶ್ವಿನಿ ಅವರು ಅದನ್ನು ಪಾಲಿಸಲ್ಲ ವೀಕ್ಷಕರೇ. ಅವರು ಹೇಳ್ತಾರೆ ಗಿಲ್ಲಿ ಅವ್ರ ಹತ್ರ, ನನಗೆ ತುಂಬ ಸುಸ್ತಾಗ್ಬಿಟ್ಟಿದೆ, ನನಗೆ ಇವಾಗ ಕೆಲಸ ಮಾಡೋಕ್ಕಾಗಲ್ಲ, ನಾಳೆ ಬೆಳಗ್ಗೆ ಎದ್ಬಿಟ್ಟು ನಾನು ಪಕ್ಕಾ ಕೆಲಸ ಮಾಡ್ತೀನಿ ಅಂತ ಹೇಳ್ತಾರೆ. ಅದಕ್ಕಾಗಿ ಗಿಲ್ಲಿ ಅವರು ಹೇಳ್ತಾರೆ, ಏನು ನೀನು ಗದ್ದೆಗೆ ಹೋಗ್ಬಿಟ್ಟು ಉಳ್ಕೊಬಂದ ಅಂತ ಹೇಳ್ತಾರೆ. ಸೊ ಅದಕ್ಕಾಗಿ ನೀನು ಕರೆಕ್ಟಾಗಿ ಮಾತಾಡಬೇಕು ಗಿಲ್ಲಿ, ನಿಧಾನಕ್ಕೆ ಮಾತಾಡು, ಜೋರಾಗಿ ಮಾತಾಡಬೇಡ ಅಂತ ಅಶ್ವಿನಿ ಅವರು ಹೇಳ್ತಾರೆ ವೀಕ್ಷಕರೇ. ವೀಕ್ಷಕರೇ, ಗಿಲ್ಲಿ ಅವರು ಹೇಳ್ತಾರೆ, ನೀವು ಕೆಲಸ ಮಾಡಿಬಿಟ್ಟೆ ಮನಿಕೋಬೇಕು, ಇಲ್ಲ ಮನಿಕೊಳ್ಳಂಗಿಲ್ಲ ನೀವು ಅಂತ ಗಿಲ್ಲಿ ಅವರು ಜೋರಾಗಿ ಹೇಳ್ತಾ ಇರ್ಬೇಕಾದ್ರೆ ಅಶ್ವಿನಿ ಅವರು ಬಂದು ಹೇಳ್ತಾರೆ, ಸೊ ನೀನೇನು ಕ್ಯಾಪ್ಟನ್ ಆಗಿದ ತಕ್ಷಣ ನಿಂಗೆ ಎರಡು ಕೊಂಬತ್ತ ಅಂತ ಹೇಳ್ತಾರೆ. ಸೊ ಅದಕ್ಕಾಗಿ ಹ್ಞೂ ಬಂತು, ನೀನು ಫಸ್ಟು ಕ್ಯಾಪ್ಟನ್ ಆಗಿ ತೋರಿಸು, ಆಮೇಲೆ ನಾನು ನೋಡ್ತೀನಿ ಅಂತ ಹೇಳ್ತಾರೆ ಅಶ್ವಿನಿ ಅವರು. ಅಶ್ವಿನಿ ಅವ್ರಿಗೆ ಗಿಲ್ಲಿ ಅವರು. ಹಾಗಾಗಿ ವೀಕ್ಷಕರೇ, ಅಶ್ವಿನಿ ಅವರು ಹೇಳ್ತಾರೆ, ನೀನು ಯಾರಿಗೆ ಹೇಳ್ತಾ ಇದೆಯಾ ಅಂತ ಹೇಳ್ತಾರೆ. ಸೊ ಅದಕ್ಕಾಗಿ ಗಿಲ್ಲಿ ಅವರು ಹೇಳ್ತಾರೆ, ನಿನಗೆ ನಿನಗೆ ಅಂತ ಹೇಳ್ತಾರೆ. ಸೊ ಅದಕ್ಕಾಗಿ ಅಶ್ವಿನಿ ಅವರು ಹೇಳ್ತಾರೆ, ನೀನು ನೀನು ತಾನು ಅಂತ ಮಾತಾಡಬೇಡ, ನನ್ನ ಜೊತೆ ರೆಸ್ಪೆಕ್ಟಾಗಿ ಮಾತಾಡು ಅಂತ ಅಶ್ವಿನಿ ಅವರು ಗಿಲ್ಲಿಗೆ ಹೇಳ್ತಾರೆ ವೀಕ್ಷಕರೇ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಹೇಳ್ತಾ ಇರೋದೆ. ತದನಂತರ ಗಿಲ್ಲಿಯವರು ಹೇಳ್ತಾರೆ, ನಾನು ಹೀಗೆ ಮಾತಾಡ್ತೀನಿ, ನೀವೇನಾದ್ರು ಕೆಲಸ ಮಾಡಲಿಲ್ಲ ಅಂದರೆ ನಾನು ಹೀಗೆ ಮಾತಾಡ್ತೀನಿ ಅಂತ ಹೇಳ್ತಾರೆ. ಸೊ ಅದಕ್ಕಾಗಿ ಅಶ್ವಿನಿ ಅವ್ರು ಏನಪ್ಪ ಮಾಡ್ತಾರೆ ಅಂದರೆ, ಅದು ನಾನು ಕೆಲಸನೇ ಮಾಡಲ್ಲ, ಹೋಗು ಹೋಗು ಅಂತ ಹೋಗ್ಬಿಡ್ತಾರೆ ವಾಶ್ರೂಮ್ಗೆ. ಅದಕ್ಕಾಗಿ ಗಿಲ್ಲಿಯವರು ಒಂದು ಚಾಲೆಂಜ್ನ ತಗೋತಾರೆ ಅಂತ ಹೇಳ್ಬೋದು. ನೀವು ಇವತ್ತು ಹೇಗೆ ನಿದ್ದೆ ಮಾಡ್ತೀರಾ ನೋಡ್ತೀನಿ, ನಿಮಗೆ ಇವತ್ತು ನಿದ್ದೆ ಮಾಡೋಕೆ ಬಿಡ್ತೀರಾ ನೋಡಿ ಅಂತ ಗಿಲ್ಲಿಯವರು ಚಾಲೆಂಜ್ ಹಾಕ್ತಾರೆ ಅಶ್ವಿನಿ ಅವ್ರಿಗೆ. ಸರಿ ಆಯಿತು, ಏನಾದ್ರು ಮಾಡ್ಕೊ ಹೋಗು ಅಂತ ಅಶ್ವಿನಿ ಅವರು ಹೋಗಿ ಮನಿಕೋತಾರೆ ವೀಕ್ಷಕರೇ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಗಿಲ್ಲಿಯವರು ಚಾಲೆಂಜ್ನ ತಗೋತಾ ಇದ್ದಾರೆ ಇಲ್ಲೇ ಅಂತ ಹೇಳ್ಬೋದು. ಮನೆ ಜನ ಯಾರೂ ತಡೀತಾ ಇಲ್ಲ ಜಗಳನ ವೀಕ್ಷಕರೇ. ಸೊ ಧನುಷ್ ಅವರು ಬಂದು ಸುಮ್ಮನೆ ನಿಂತ್ಕೋತಾ ಇದ್ದಾರೆ ಅಂತ ಹೇಳ್ಬೋದು. ನೋಡಿ ಇಲ್ಲಿ ಅಶ್ವಿನಿ ಅವರು ತುಂಬ ಜಗಳ ಆಡ್ತಾ ಇದ್ದಾರೆ ಅಂತ ಹೇಳ್ಬೋದು ವೀಕ್ಷಕರೇ. ವೀಕ್ಷಕರೇ, ನೋಡ್ತಾ ಇರ್ಬೋದು, ತುಂಬ ದೊಡ್ಡದಾದ ಜಗಳ ಆಗುತ್ತೆ. ಯಾರು ಮನೆಯವರು ಎದುರು ಯಾರು ತಡೆಯೋಕ್ಕೆ ಬರಲ್ಲ ವೀಕ್ಷಕರೇ. ಸೊ ಇಲ್ಲಿ ನೋಡ್ತಿರ್ಬೋದು, ವಾಶ್ರೂಮಲ್ಲಿ ತುಂಬ ಜಗಳ ಆಗ್ತಾಯಿದೆ. ಅಶ್ವಿನಿ ಅವರು ಲೈಕ್ ಅವರು ಯಾವಾಗಲೂ ಅವ್ರು ಇದೇ ಥರ ಮಾಡೋದು ಅಂತ ನಿಮ್ಗೆ ಗೊತ್ತಿರ್ಬೋದು. ರಘು ಅವ್ರು ಇದ್ದಾಗೂ ಸಹ ಇದೇ ಥರ ಮಾಡ್ತಾಯಿದ್ರು ವೀಕ್ಷಕರೇ. ಸೊ ಈಗ ಗಿಲ್ಲಿ ಅವ್ರು ಬಂದಿದ್ದಾರೆ. ಸೊ ಗಿಲ್ಲಿ ಅವ್ರಿಗೆ ಕಾಟ ಕೊಡ್ತಾನೆ ಇರ್ತಾರೆ. ಸೊ ಅವರು ಕಾಟ ಕೊಡ್ತಾರೆ. ಸೊ ಗಿಲ್ಲಿ ಅವರು ಸಹ ಕಾಟನ ಕೊಡ್ತಾರೆ ಅಂತ ಹೇಳ್ಬೋದು ವೀಕ್ಷಕರೇ. ಸೊ ವೀಕ್ಷಕರೇ, ನನ್ನ ಪ್ರಕಾರ ಏನನ್ಸುತ್ತೆ ಅಂದರೆ, ಗಿಲ್ಲಿ ಅವರು ಮಾಡ್ತಿರೋದು ಸರಿನೇ. ಏನಕ್ಕಪ್ಪ ಅಂದರೆ, ಕ್ಯಾಪ್ಟನ್ ಆಗಿ ಅವರ ಜವಾಬ್ದಾರಿನ ಅವರು ವಹಿಸ್ಕೋಬೇಕು ವೀಕ್ಷಕರೇ. ಸೊ ಇಲ್ಲ ಅಂದರೆ ಎಲ್ಲ ಕಂಟೆಸ್ಟೆಂಟ್ ಏನಿರ್ತಾರೆ ಅವರು ಇದೇ ರೀತಿ ಆಡ್ತಾರೆ. ಸೊ ಆದ್ದರಿಂದ ಗಿಲ್ಲಿಯವರು ಮಾಡ್ತಿರೋದು ನನ್ನ ಪ್ರಕಾರ ಸರಿ. ನಿಮ್ಮ ಪ್ರಕಾರ ಏನು ಅಂತ ಕಮೆಂಟ್ ಮಾಡಿ. ಸೊ ನಿದ್ದೆ ಮಾಡೋಕ್ಕೆ ಬಿಡಲ್ಲ ಅಂದ್ಬಿಟ್ಟು ಪಾತ್ರೆಗಳನ್ನೆಲ್ಲ ತೊಗೊಬರ್ತಾರೆ. ಅವರ ಕಿವಿ ಹತ್ರ ಹೋಗಿ ತುಂಬ ಸೌಂಡ್ ಮಾಡ್ತಾರೆ ವೀಕ್ಷಕರೇ, ಅವರು ನಿದ್ದೆ ಮಾಡಬಾರ್ದು ಅಂತ. ಆದರೂ ಸಹ ಅಶ್ವಿನಿ ಅವರು ಎದ್ದೇಳ್ದೇ ನಿದ್ದೆ ಮಾಡ್ತಾ ಇರ್ತಾರೆ ವೀಕ್ಷಕರೇ. ನೀವು ಇಲ್ಲಿ ಕಾಣಿಸ್ತಾ ಇರ್ಬೋದು. ಸೊ ಗಿಲ್ಲಿಯವರು ತುಂಬ ಕಾಟ ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದು ಅಶ್ವಿನಿ ಅವ್ರಿಗೆ. ಸೊ ನೀವು ನೋಡ್ತಾ ಇರ್ಬೋದು ವೀಕ್ಷಕರೇ ಇಲ್ಲಿ. ಸೊ ಅವರ ಪಾತ್ರೆಗಳನ್ನ ತಗೊಂಡು ಪಾತ್ರೆಗಳನ್ನೆಲ್ಲ ಅವರ ಕಿವಿ ಹತ್ರ ಬಂದ್ಬಿಟ್ಟು ಹೊಡಿತಾ ಇದ್ದಾರೆ ವೀಕ್ಷಕರೇ. ಸೊ ಇಲ್ಲಿ ನೋಡ್ತಾ ಇರ್ಬೋದು. ಸೊ ನನ್ನ ಪ್ರಕಾರ ಇದು ಸರಿ ಅನಿಸುತ್ತೆ. ಯಾಕಪ್ಪ ಅಂದರೆ ಎಲ್ಲ ಕಂಟೆಸ್ಟೆಂಟು ಕೆಲಸ ಮಾಡ್ಬಿಟ್ಟೆ ಮನಿಕೋಬೇಕು, ಬಟ್ ಇವರು ಹೇಗೆ ಈ ಥರ ಮನಿಕೋಬೋದು? ಸೊ ನಿಮ್ಮ ಪ್ರಕಾರ ಏನನ್ಸುತ್ತೆ ಅಂತ ಕಮೆಂಟ್ ಮಾಡಿ. ಗಿಲ್ಲಿ ಮಾಡಿದ್ದು ಸರಿನಾ, ಅಶ್ವಿನಿ ಮಾಡಿದ್ದ ಸರಿನಾ ಅಂತ ಕಮೆಂಟ್ ಮಾಡಿ ವೀಕ್ಷಕರೇ. ಸೊ ಇದಾಗಿತ್ತು ವೀಕ್ಷಕರೇ ಅಪ್ಡೇಟು. ವೀಕ್ಷಕರೇ, ನೀವು ಇಲ್ಲಿ ಗಂಟ ವಿಡಿಯೋನ ನೋಡಿದ್ದೀರಾ ಅಂದರೆ ನಿಮಗೆ ಈ ವಿಡಿಯೋ ಪೂರ್ತಿಯಾಗಿ ಇಷ್ಟ ಆಗಿರುತ್ತೆ. ಸೊ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒನ್ ಕೆ ಸಬ್ಸ್ಕ್ರೈಬರ್ಸ್ ಆಗೋ ಥರ ಮಾಡಿ ವೀಕ್ಷಕರೇ.